ಮಿರಾಕಲ್, ಅದೇ ಇನ್ನೊಂದು ಮಿರಾಕಲ್. ವಿಷ್ಣು ಸರ್ ಅವ್ರ ಬಗ್ಗೆ ಮಾತಾಡ್ತೀನಿ ನಾನು. ನಾನು ವಿಷ್ಣು ಸರ್ ಅವರ ಅಭಿಮಾನಿ, ಅವರ ಆರಾಧಕನೂ ಹೌದು ನಾನು. ನನಗೆ ಒಂದ್ಸಲ ಏನಾಗುತ್ತೆ, ನಾನು ಎಲ್ಲೋ ಚಿತ್ರರಂಗಕ್ಕೆ ಬಂದಿರಲಿಲ್ಲ, ಬರೋದಕ್ಕಿಂತ ಹಿಂದೆ ಇದು ಆ್ಯಕ್ಚುಲಿ ನಮ್ಮ ಸಿಸ್ಟರ್ ಸೂಪರ್ ಸ್ಟಾರ್ ಸರ್ ಜೊತೆಲಿ ಆ್ಯಕ್ಟ್ ಮಾಡ್ತಾ ಇದ್ದಂಥ ಒಂದು ಕಾಲ. ನಾನು ಹಾಡುಗಾರ. ನಾನು ಆ್ಯಕ್ಚುಲಿ ಒಂದು ಸ್ವಲ್ಪ ನಾನು ಮ್ಯೂಸಿಕ್ಕಿಂದ ಆ್ಯಕ್ಟರ್ ಆದಂಥವನು. ನನಗೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಯಾವುದೋ ಒಂದು ಹಾಡು ಹಾಡಿದ್ದೆ. ವಿಷ್ಣು ಸರ್ ಅವರು ನಮ್ಮ ಮನೆಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿಬಿಟ್ಟು ಶರಣ್ ಬೇಕು, ನಾನು ನನ್ಗೆ ಯಾಕೆ ಫೋನ್ ಬರುತ್ತೆ, ವಿಷ್ಣು ಸರ್ ಅವ್ರು ಮಾತಾಡ್ಬೇಕಂತೆ. ನಾನು ಫೋನ್ ಎತ್ಕೊಂಡು ಮಾತಾಡಿದಾಗ, ಏನು ಚೆನ್ನಾಗಿ ಹಾಡ್ತೀರಿ ನೀವು ಅಂತಂದರು. ಸರ್ ಎಲ್ಲಿ ನೋಡಿದ್ರಿ ನೀವು, ನಿಮ್ಮನ್ನು ಹುಡುಕಿದ್ದೀನಪ್ಪ ನಾನು, ನೀವು ಯಾವುದೋ ಒಂದು ಟಿವಿಲಿ ಬರ್ತಾ ಇತ್ತು, ಈ ಹುಡುಗ ಯಾರು, ಈ ಹುಡುಗ ಯಾರು ಅಂತ ನಾನು ನೋಡಿದೆ. ಆಮೇಲೆ ಗೊತ್ತಾಯ್ತು ಶ್ರುತಿ ಬ್ರದರ್ ಅಂತ. ಆಮೇಲೆ ಶ್ರುತಿ ನಂಬರ್ ನನ್ನ ಹತ್ರ ಇದೆಯಲ್ಲ ಅಂತ ಮಾಡಿದೆ. ಏನು ಚೆನ್ನಾಗಿ ಹಾಡ್ತೀರಿ ಗುರು, ಹೆಂಗೆ ಎಲ್ಲಿ ಕಲ್ತೀರಿ ಸರ್? ನಾನು ಕಲ್ತಿಲ್ಲ ಸರ್. ಅವರು ಒಂದು 10 ನಿಮಿಷ ಮಾತಾಡ್ತಾನೆ ಇದ್ದಾರೆ, ನಾನು ಬರೀ thanks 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 ಹೇಳ್ತಾ ಇದ್ದೀನಿ. ಆಮೇಲೆ ಲಾಸ್ಟ್ ನನಗೆ ಎಷ್ಟು ಸಲ thanks ಹೇಳಿ, ಬೇರೆ ಏನಾದ್ರು ಮಾತಾಡಬೇಕಲ್ಲ ಅಂದ್ಬಿಟ್ಟು ನನಗೆ ಮಾತು ಬರ್ತಾ ಇಲ್ಲ ನನಗೆ. ಸರ್ ನನಗೆ thanks ಬಿಟ್ಟು ಬೇರೆ ಏನು ಹೇಳೋಕೆ ಗೊತ್ತಾಗ್ತಾ ಇಲ್ಲ ಸರ್. ಅದಕ್ಕೆ ಅವ್ರೇನಂದ್ರು ಗೊತ್ತು, ನನಗೂ ಅಷ್ಟೇನಪ್ಪ, ನೀನು ಚೆನ್ನಾಗಿ ಹಾಡ್ತೀಯ ಅಂತ ನನಗೆ ಬಿಟ್ಟು ನನಗೆ ಬೇರೆ ಏನು ಹೇಳೋದಕ್ಕೆ ಗೊತ್ತಾಗ್ತಾ ಇಲ್ಲ ಅಂತ. ಎಂಥ ಮಾತು. ಇವತ್ತು ಅವ್ರ ಜೊತೆಲಿ ಒಂದೇ ಒಂದು ಸಿನಿಮಾ ಆ್ಯಕ್ಟ್ ಮಾಡಿದೆ. ಅದು ಒಂದೇ ಒಂದು ಸಿನಿಮಾದಲ್ಲಿ ಒಂದೇ ಒಂದು ಸೀನಲ್ಲಿ ಆ್ಯಕ್ಟ್ ಮಾಡಿದಂಥ ನೆನಪು, ಅನುಭವ ನನಗೆ ನನ್ನ ಜೀವನ ಪರ್ಯಂತರ ಅದು ಸಾಕು ನನಗೆ. ವಿಷ್ಣು ಸರ್ ಅವ್ರ ಜೊತೆಲಿ ಆ್ಯಕ್ಟ್ ಮಾಡಿದ್ದೆ ಅಂತ ಹೇಳ್ಕೊಂಡು ನಾನು ಕೊನೆ ಉಸಿರಿನ ತನಕ ಹೆಮ್ಮೆಯಿಂದನೇ ನಾನು ಇರ್ತೀನಿ ಅನ್ನೋದಕ್ಕೆ ಅದು ಒಂದೇ ಒಂದು ಸೀನ್ ಸಾಕು. ಅವರ ಆಶೀರ್ವಾದ 25 ವರ್ಷಗಳ ನಂತರ, ಅದು ಮೂರನೇ ಸಿನಿಮಾ ನಂದದು, 25 ವರ್ಷಗಳ ನಂತರನೂ ನನ್ನ ಜೊತೆಯಲ್ಲಿ ಇದೆ ಅಂತ ಅನ್ನೋದಕ್ಕೆ ವಿಷ್ಣು ಸರ್ ಅವರು ಮತ್ತು ಆಪ್ತ ಮಿತ್ರ ಅನ್ನುವ ಸಿನಿಮಾ, ಈ ಸಿನಿಮಾದ ಜೊತೆಯಲ್ಲಿ ಕೊಂಡಿ ಹಾಕ್ಕೊಂಡಿರೋವಂಥದ್ದು, ಲಿಂಕ್ ಆಗಿರುವಂಥದ್ದು, ಅವರು ನಮ್ಮಗಳ ಜೊತೆಯಲ್ಲಿ ಇರೋವಂಥದ್ದು ಇದೆ ಗೊತ್ತಾ? ಇದೇ ಸಾಕ್ಷಿ ಅವರ ಆಶೀರ್ವಾದ 25 ವರ್ಷ ಆದರೂ ಕೂಡ ನನ್ನ ಜೊತೆಯಲ್ಲಿ ಇದೆ ಅಂತ ಅನ್ನೋದಕ್ಕೆ ಇವತ್ತು ಹೆಮ್ಮೆಯಾಗಿ ಹೇಳ್ತೀನಿ. ಈ ಸಿನಿಮಾದಲ್ಲಿ ವಿಷ್ಣು ಸರ್ ಇದ್ದಾರೆ ಅಂತ ಹೇಳಲ್ಲ, ವಿಷ್ಣು ಸರ್ ಅವರ ಸಿನಿಮಾದಲ್ಲಿ ನಾನಿದ್ದೀನಿ ಪಿಕ್ಚರ್, ಅವ್ರು ಇರುವಂಥ ಸಿನಿಮಾದಲ್ಲಿ ನಾವಿದ್ದೀವಿ ಅಂತ ಅನ್ನುವಂಥದ್ದು. ಇದನ್ನ ಒಳಗಡೆ ತರುವಂಥದ್ದು, ಇನ್ಕಾರ್ಪೊರೇಟ್ ಮಾಡುವಂಥದ್ದು ಎಷ್ಟು ಜವಾಬ್ದಾರಿ ವಿಚಾರ ಅಂತಂದ್ರೆ ಈ ಶೋಲ್ಡರ್ಸಿಗೆ ಮಾತ್ರ ಗೊತ್ತು. ಒಂದು ಸಣ್ಣ ಮಿಸ್ ಹೊಡೆದ್ರೂ ಕೂಡ ಎಂಥ ದೊಡ್ಡ ಪ್ರಪಾತ ಅದು ಅಂತ ಅನ್ನುವಂಥದ್ದು. ಯಾಕಂದ್ರೆ ಇದನ್ನ ಅವರನ್ನ ಹೇಗೆ ಬೆಳೆಸ್ಕೊಂಡಿದ್ದಾರೆ ಅಂದ್ರೆ ತುಂಬ ಗೌರವಪೂರ್ವಕವಾಗಿ, ಭಕ್ತಿಪೂರ್ವಕವಾಗಿ ಬೆಳೆಸ್ಕೊಂಡಿದ್ದಾರೆ. ಅವರಿಗೆ ಎಷ್ಟು thanks ಹೇಳಿದ್ರು, ಆ್ಯಕ್ಚುಲಿ ನಿಮ್ಗೆ ಎಷ್ಟು thanks ಹೇಳಿದ್ರು ಸಾಲದು ಸರ್. ಅವ್ರ ಮೇಲಿಂದನೇ ನಮ್ಗೆ ಆಶೀರ್ವಾದ ಇದೆ ಅನ್ನೋದಕ್ಕೆ, ಇವತ್ತಿಗೂ ಕೂಡ ಈ ಸಿನಿಮಾ ಚೆನ್ನಾಗಿ ಹೋಗ್ತಾ ಇದೆ ಅನ್ನೋದಕ್ಕೆ ಇವರೆಲ್ಲರ ಆಶೀರ್ವಾದ, ಇವರೆಲ್ಲರ ಅನುಗ್ರಹನೇ ಕಾರಣ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಈ ಸಿನಿಮಾನ ಕೈ ಹಿಡಿದು ಅಪ್ಪಿಕೊಂಡು ಈ ಸಿನಿಮಾನ ಹಿಂಗೆ ಎತ್ತು ನಿಮ್ಮ ಮಡಿಲ ಮೇಲೆ ಇಟ್ಕೊಂಡಿದ್ದೀರಿ. ಇದೆಲ್ಲದಕ್ಕೂ ಇದನ್ನು ಬರೀ thanks ಹೇಳೋದಕ್ಕಷ್ಟೇ ಬಂದಿರೋದು. ನಾನು ಇಲ್ಲಿರೋರ್ಗೆ ಯಾರಿಗೂ thanks ಇವಾಗ ಹೇಳಕ್ ಹೋಗಲ್ಲ, ಯಾಕಂದ್ರೆ ಅರ್ಧ ಅರ್ಧ ಗಂಟೆ ಬೇಕು ನಮ್ಗೆ ಒಬ್ಬೊಬ್ಬರಿಗೆ. ಇವತ್ತು ನಮ್ಮವ್ರಿಗೆ thanks ಹೇಳೋದಕ್ಕೆಲ್ಲ ಬಂದಿರೋದು, ನಿಮ್ಗಳಿಗೆ thanks ಹೇಳೋದಕ್ಕೆ ಬಂದಿದ್ದೀನಿ. Thank you, thank you, thank you so much. Thank you, thank you.